ರೀ, ಸ್ಕೂಲ್ ಗಂಟೆ ಓಟ್ ಬರೋಗಿ.
ಯಾಕೆ?
ಅಯ್ಯೋ, ಅದೇನೋ ಸ್ಕೂಲಿಂದ ಮಾಸ್ಟ್ರು ಬರಕ್ಕೆ ಕೇಳಿದಾರಂತೆ, ಬಿಮಲ್ ಬಗ್ಗೆ ಮಾತಾಡಬೇಕು ಬರಕ್ಕೆ ಹೇಳಿ ಅಂದ್ಬಿಟ್ಟು. ಆ ಹುಡುಗ ಬಂದಿತ್ತು ಸ್ಕೂಲ್ ಸ್ಕೂಲಿಂದವೇ, ಅದಕ್ಕೆ ಕಣ ಓಟ್ ಬರೋಗಿ.
ಏ, ಏನೋ ಪೇರೆಂಟ್ಸ್ ಮೀಟಿಂಗ್ ಏನೋ ಆಕತ್ತು, ಹೋಗು ಹೋಗಿ ಸೈಡ್ ಹಾಕ್ಬಿಟ್ಟು ಬರೋಗು.
ನೀವು ಹೋದ್ರು ಬೇಡ ಅಂದಿದ್ದು, ನಾನೇ ಹೋಗ್ಬೇಕಾ? ಚೆನ್ನಾಗಿ ಆಡ್ತೀರಿ ನೀವು.
ಇದೇನು ಹಿಂಗೆ ತಲೆ ತಿಂದೆ ನೀನು? ಏ, ಓಟ್ ಬರೋಗು ನೀನೇ. ಅಲ್ಲಿ ಏನು ಮಾತಾಡೋದು ನಾನು, ನನಗೇನು ಗೊತ್ತದದ್ದು?
ನಿಮ್ಗೇನು ಗೊತ್ತದು? ಅವ್ರು ಕೇಳಕ್ಕೆ ಏನು ಎಂತ ಅಂತ ಕೇಳ್ಕೊಬರಕಾಕಿವ್ರಿ.
ಸುಮ್ಮನೆ ಅವೆಲ್ಲಕ್ಕೂ ನಂಗೆ ತಲೆ ತಿನ್ಬೇಡಕನವ. ಹೋದ್ರು ಹೋಗು, ಹೋಗ್ದ್ರು ಇರು ಸುಮ್ಮನೆ ನೀನು. ಏನಂತೆ?
ಏನೋ ಗೊತ್ತಿಲ್ಲ, ಏನೋ ಹೇಳಿರ್ತಾನೆ ಗೊತ್ತಾಗಕ್ಕೆ. ಆ ಹುಡುಗ ಏನೂ ಹೇಳಿಲ್ಲ. ಆಂಟಿ ಮಾಸ್ಟ್ರು ಬರಕ್ಕೆ ಹೇಳ್ತಾವ್ರೆ, ಬರ್ಬೇಕಂತೆ ಅಂತ ಅಂತು.
ಹೋಗಿ ಕೇಳ್ಕೊಬರೋದು ಏನೋ, ನಾನು ಬರೋಕಿಲ್ಲ ಕಣ.
ಅಲ್ಲಕಂದ್ರಿ, ಒಂಚೂರಾರು ಜವಾಬ್ದಾರಿ ಇಲ್ವಲ್ಲ ನಿಮಗೆ? ಯಾವ್ದ್ರ ಬಗ್ಗೆ ನಾವು ಸ್ವಲ್ಪ ತಲೆಗೆಡ್ಸ್ಕೊತೀರ ನೀವು? ಯಾಕೆ ಹಿಂಗೆ ಆಡ್ತೀರಿ ನೀವು? ಏಯ್ ಥೂ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ರಿ.
ಏನೀಗ ನಿಮ್ಮ ಮನೇಲಿ ಇವನ್ನೆಲ್ಲ ಅದಕ್ಕೆ ಹಿಂಗೆ ಆಡ್ತಿದ್ಯಾ? ನಾನು ಅದಕ್ಕೆ ತಾನೇ ಇಲ್ಲಿ ಬರೋಕಿಲ್ಲ ಅಂದಿದ್ದು ನಾನು. ಇಲ್ಲಿ ಇರೋದಕ್ಕೆ ಹಿಂಗೆಲ್ಲ ನಿನ್ನ ಬಾಯಿಗೆ ಬಂದ ಮಾತಾಡಿದ್ರು ನಾನು ಮಾತಾಡ್ಸ್ಕೊಂಡಿರ್ಬೇಕಲ್ವಾ?
ನನಗನ್ನ ನಮ್ಮ ಮನೆ ಇದ್ದಿರಲ್ಲ ಅದಕ್ಕೆ ಅಂತ ಇದೇ ಕಿಲ್ದೋದಲ್ಲ ಮಾತಾಡಿದ್ರೆ ಹೆಂಗೆ?
ಇಲ್ದೋದು ನಾನು ಮಾತಾಡ್ತೀಯಲ್ಲ, ನೀನು ಹಂಗೆ ಆಡ್ತಿರೋದು ಓರಾಗಿ ಓರಾಗಿ ಆಡ್ತಾರೆ ನೀನು ತಾನೇ. ಏನತ್ತಾಗೆ ಯಾವ ಅಂಗಳು ವಟ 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 ಅಂತ ಮನೇಲಿ ನಿಮ್ದಿಗಿರೋಕೆ ಬಿಡಕ್ಕಿಲ್ಲ. ಅಯ್ಯ, ಅದೇನು ಕೇಳೋದಾಯ್ತು ಬಿಡು, ನಾಳೆ ಕೊನಾರ್ದು ಓಟ್ ಬರ್ತೀನಿ.
ಅಲ್ಲ, ಈ ಕಳ್ಸೋರೆ ಕರ್ಕೊಬರಾಗಿ ಅವ್ರ ಪೇರೆಂಟ್ಸ್ ಅಂದ್ಬಿಟ್ಟು ನಾನು ನೀವು ನಾಳೆ ಕೊನ ಆಡ್ದ ಹೋದಿರಾ? ಏನು ಹಿಂಗೆ ಆಡಿದ್ರಿ ಹಿಂಗೆ ನೀವು? ಏಯ್ ಥೂ, ನನಗಂತೂ ಭಾಳ ಬೇಜಾರು ಕಣ್ರಿ ನೀವು ಹಿಂಗೆ ಆಡಿದ್ರೆ. ಸುಮ್ಮನೆ ಎಷ್ಟೊತ್ತಿನಲ್ಲೂ ಮನೆ ಕಳೋದು ಕುತ್ಕೊಳ್ಳೋದು. ಅಲ್ಲ, ಅಪ್ಪನಿಗೆ ನಿಮಗೆ ಗೊತ್ತು ತಾನೆ, ಹುಷಾರಿಲ್ಲ, ಮಂಡಿ ನೋವು ಅದು ಇದು ಅಂತದೆ. ಹೋಗಿ ತಿರ್ಗಾಡ್ಕೊಂಡು ಒಂದು ದಿವಸ ಹೊಲ್ದಕ್ಕೆ ಹೋಗ್ಬಿಟ್ಟು ಬರೋದ. ಆಳು ಕಾಳು ಏನು ನೋಡ್ತಾ ಇದಾರೋ ಏನು ಮಾಡ್ತಾ ಇದಾರೋ ಅಂತ ಗೊತ್ತು ನೋಡಿದಿರ ಹೋಗಿ? ಅಪ್ಪ ಸಸಿಗಳಿಗೆ ತಂಗು ಸಸಿಗೂ ಅಡಿಕೆ ಸಸಿಗೂ ಆರ್ಡ್ರ್ ಕೊಟ್ಟದೆ, ತಗೊಂಡೋಗಿ ನೆಡ್ಸೋಕಾಯ್ತಿಲ್ವ ನಿಮ್ಮ ಕೈಲಿ? ದುಡ್ಡು ಕಾಸು ಖರ್ಚು ಮಾಡಿ ಎಲ್ಲನೂ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ. ಬೇರೆಯವರಾಗಿದ್ರೆ ಎಷ್ಟು ಚೆನ್ನಾಗಿ ಬದುಕೋರು ಗೊತ್ತಾ? ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿಸ್ಕೊಳ್ಳೋರು. ನಿಮ್ಗೆ ಏನು ನೀವು ಹಿಂಗೆ ಆಡ್ತೀರಿ ನೀವು? ಒಂಚೂರು ಗೊತ್ತಾಯ್ತು ನಿಮಗೆ? ಅಲ್ಲ, ಏನು ಹಿಂಗೆ ಆಡಿರಿ? ಎಷ್ಟೊತ್ತಿನಲ್ಲಿ ಹಿಂಗೆ ಕುತ್ಕೊಂಡು ನಿಂತ್ಕೊಂಡು ಮನೆ ಕಂಡು ಕಾಲ ಕಳೆಯಕ್ಕೆ ವಯಸ್ಸಾಗಿರಲ್ಲ ನೀವು? ನಮ್ಮ ಅಪ್ಪನಿಗೆ ಎಷ್ಟು ವಯಸ್ಸಾಗಿದ್ದದು, ಹೆಂಗಿದ್ದದು, ಹೆಂಗೆ ಓಡಾಡ್ಕೊಂಡಿದ್ದದು ಹೇಳಿ? ಹಾಂ, ನಮ್ಮ ಅಪ್ಪನ್ಗಳು ಕೂತ್ಕೊಂಡದ ಮನೆ ಒಳಗೆ. ಅದೇನು ಮನೆ ಒಳಗೆ ಕೂತ್ಕೊಂಡು ಮೊಟ್ಟೆ ಕರಂಗ್ ಆಡ್ತೀರಲ್ಲ ನೀವು? ಚಂದವ ಹಿಂಗೆ? ಅದೇನಪ್ಪ ನಿಮಗೆ ನೀವು ಆಡೋದು ನೀವೇ ಸರಿ, ನಿಮಗೆ ಸರಿ ಅನ್ಸ್ಬೇಕು.
ಲೇ, ನನಗೆ ಸುಮ್ಮನೆ ಕೋಪ ತರಿಸ್ಬೇಡ ನೀನು. ನಿಮ್ಮ ಅಪ್ಪನಿಗೆ ಅವ್ರಿಗೆ ಇವ್ರಿಗೆ ಕಂಪೇರ್ ಮಾಡಕ್ಕೆ ಬರಬೇಡ ನೀನು ನನ್ನ. ಓ, ಈಗ ಹೋದ್ರೆ ಹೋಗು, ಹೋಗ್ದ್ರೆ ನಾಳೆ ಕೊನಾರ್ದು ಹೋಯ್ತೀನಿ ಅಂತ ಹೇಳ್ತಿರಲ್ಲ ನಾನು. ಏನು ಹಿಂಗೆ ಆಡ್ತಾಯಿದ್ದೀನಿ ಅತಿಯಾಗಿ ನೀನು? ಓ, ಯಾಕಂತ ಬಡೇದನ್ಗೆ ಮಾತ್ರ ಬಂದರೆ ನಾನು ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನ್ನ ಮಗನಿಗೆ ಹೇಳ್ತೀನಿ ಅಂತ ಕೇಳ್ಕೊ.
ಯಾಕೆ ಹೊಡ್ದಿರಿ ನೀವು? ಯಾಕೆ ಹೊಡ್ದಿರಿ? ಯಾತಕ್ಕೆ ಬರೀ ಕೇಳೋರು ಅಂತ ಗೊತ್ತಿಲ್ಲ ನಾನು, ಯಾಕೆ ಹೊಡ್ದಿರಿ?
ಲೇ, ಇಷ್ಟ ಇದ್ದರೆ ಹೋಗು, ಕಷ್ಟ ಇದ್ದರೆ ಬಿಡು. ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು.
ನೀವಳೆ ಎಲ್ಲಕ್ಕೂ ಹಿಂಗೆ ಬೇಜವಾಬ್ದಾರಿ ಕಲ್ತ್ಕೊಂಡು ಹಿಂಗೆ ಎತ್ತು ಇದೇನು ಹಿಂಗೆ ಆಡಿರೋ ಕಾಣಕಣಪ್ಪ. ನಿಮ್ಮ ಆಟಗಳು ನಿಮಗೆ ಹಿಡಿಬೇಕು, ನನಗಂತೂ ಹಿಡಿಯಕ್ಕಿಲ್ಲ. ಸರಿ, ಓಟ್ ಬರ್ತೀನಿ, ಮುಂದ್ಗಡೆ ಕದಾಕ ಮನೆ ಕಳಿ.
ಕಳಕಿಲಕತ್ ಹೋಗು, ರಾತ್ರಿ ಹೊತ್ತು ನಿದ್ದೆ ಬರೋಕ್ಕಿಲ್ಲ, ಇನ್ನು ಅದರದ್ದು ಬೇರೆ ನಿದ್ದೆ ಬರ್ತದೆ. ಈ ನಾರು ಹಿಂಸೆ ಯಾವ ಬಡಿದಂಗೆ ಬೇಕು ಅನ್ನಂಗೆ ಆಗ್ಬಿಟ್ಟದೆ. ಓ ನಡಿ, ಊರ್ಗಾರ ಹೋಗದ. ಏನು ನಿಮ್ಮ ಅಪ್ಪನ ಮನೆ ಇರೋದಕ್ಕೆ ಏನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ?
ಅಲ್ಲಕಂದ್ರೆ ನಾನು ಯಾವಾಗ್ರಿ ಮಾತಾಡಿದೆ? ಯಾಕೆ ಹಿಂಗೆ ಆಡೀರಿ? ಮುಗಿಗೆ ದಿನ ಬುರ ಕೇಳ್ತಾವ್ರೆ, ಹೋಗಿ ಕೇಳ್ಕೊ ಬರೋಗಿ ಅಂತ ನಾನು ಹೇಳಿದ್ದು. ನಾನು ಏನು ಮಾತಾಡಿದ್ರು ತಪ್ಪು ಹುಡ್ತೀರಲ್ಲ ನೀವು. ಹಿಂಗೆ ಜವಾಬ್ದಾರಿ ಇಲ್ಲದ್ರ ಹಿಂಗೆ ಆಡಿದ್ರೆ ನೀವು ಚಂದೂರಿ, ನಿಮಗೆ ಚಂದ ಅನ್ಸದೆ ಹೇಳಿ.
ನೋಡು, ನನಗೆ ನಿನ್ನ ಪುರಾಣಗಳೆಲ್ಲ ಹೊಡಿಬೇಡ ಅನ್ಕೊಟ್ಟೆ ನೀನು. ನಿನ್ನ ಉದ್ದೇಶ ಗೊತ್ತು ಕಲೆ, ನಿಮ್ಮ ಅಪ್ಪನ ಮನೆ ಇವನೇ ಅಂದ್ಬಿಟ್ಟು ನೀನು ಬಾಯಿ ಬಂದಂಗೆ ಮಾತಾಡ್ತೀಯ ಅಂತ. ನೋಡು, ಹ್ಮ್, ಹಿಂಗೆ ಆಡೋದು ಮಾತ್ರ ಮನೆ ಬಿಟ್ಟೋಯ್ತೀನಿ.
ಸಿಕ್ಕೆ ಸುಮ್ಮನಿರ್ರಿ, ಆಯಿತು, ನಾನೇ ಓಟ್ ಬರ್ತೀನಿ. ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ, ಆಯಿತು. ಏನು ನೀವು ಅರ್ಥನೇ ಮಾಡ್ಕೊಳಕ್ಕಿಲ್ಲ, ನಾನೊಂದು ಹೇಳೋದು ನೀವೊಂದು ಅರ್ಥ ಇಸ್ಕೊತೀರಿ. ಸುಮ್ಮನೆ ಯಾಕೆ ಮಾತಾಡೋ ಉಪಯೋಗ ಇಲ್ಲ. ಬರ್ತೀನಿ ರೀ.
ಏನು ತಲೆ ತಿಂತಾಳೆ ತಗೆ ಇವಳೇ ಸರಿ.
ಸರ್ ನಮಸ್ತೆ ಸರ್. ನಮಸ್ತೆ ಅಮ್ಮ, ನಮಸ್ತೆ ಅಮ್ಮ. ಏನಾಗಬೇಕಿತ್ತಮ್ಮ? ಸರ್ ನಾನು ಬಿಮಲ ಪೇರೆಂಟ್ಸು. ಓ, ಬಿಮಲ್ ಅನ್ನೋ ಹುಡುಗನ ಪೇರೆಂಟ್ಸಾ ಅಮ್ಮ? ಆ, ನೋಡಿ ಅಮ್ಮ, ಒಂದು ತುಂಬ ಕಂಪ್ಲೇಂಟ್ಸ್ ಇದೆಯಮ್ಮ. ಕ್ಲಾಸಲ್ಲಿ ಮಲ್ಕೊಂಡು ಗೊರಕೆ ಹೊಡಿತಾನಂತೆ. ಅಲ್ಲಮ್ಮ, ನೈಟೆಲ್ಲ ಎಲ್ಲೋಗ್ತಾನೆ? ಮಲಗಿರ್ತಾನೆ ಇಲ್ವಾ? ಆ ಥರ ಏನಿಲ್ಲ ಸರ್, ನೈಟಲ್ಲಿ ನಿದ್ದೆನೇ ಮಾಡ್ತಾನೆ ಚೆನ್ನಾಗಿ. ಕ್ಲಾಸ್ ಮಧ್ಯದಲ್ಲಿ ನಿದ್ದೆ ಮಾಡ್ತಾನಮ್ಮ. ಎಲ್ಲ ಸ್ಟೂಡೆಂಟ್ ಕಂಪ್ಲೇಂಟು ಕೂಡ ಮತ್ತು ಟೀಚರ್ಸು ಅಷ್ಟೇ, ಎಲ್ಲ ಪೀರಿಯಡಲ್ಲೂ ನಿದ್ದೆ ಮಾಡ್ತಾ ಇರ್ತಾನಂತೆ. ಮತ್ತು ಯಾವ ಸಬ್ಜೆಕ್ಟ್ನೂ ಓದಲ್ಲಮ್ಮ, ಯಾವ ಸಬ್ಜೆಕ್ಟಲ್ಲೂ ಓದಿಲ್ಲ. ಈ ಸಲ ಟೆಸ್ಟ್ ಪೇಪರ್ ನೋಡಿ ಎಲ್ಲ ಒಂದು ಸೊನ್ನೆ ಒಂದು ಸೊನ್ನೆ, ಯಾವುದನ್ನು ಹತ್ತರ ಮೇಲೆ ತೆಗ್ದೇ ಇಲ್ಲಮ್ಮ. ಹತ್ತರ ಮೇಲೆ ಎರಡು ಮೂರರ ಮೇಲೆ ತೆಗ್ದಿಲ್ಲ, ಎಲ್ಲ ಒಂದು ಸೊನ್ನೆ ಒಂದು ಸೊನ್ನೆ ಈ ಥರ ತೆಗ್ದಿದ್ದಾನೆ. ಈ ಥರ ಆದರೆ ಮುಂದೆ ಅವನಿಗೆ ತುಂಬ ಕಷ್ಟ ಆಗುತ್ತಮ್ಮ. ಈ ಥರ ಆದರೆ ಮುಂದೆ ಎಜುಕೇಷನ್ ಅವನಿಗೆ ತಲೆಗೆ ಹೋಗಲ್ಲ ಅವನಿಗೆ. ಸ್ವಲ್ಪ ಮನೇಲಿ ನೀವು ಕುಣ್ಸಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಲ್ವಾ? ಸ್ವಲ್ಪ ಹೇಳ್ಕೊಡಿ ನೀವು. ಏನಕ್ಕೆ ಹಂಗೆ ಸೋಂಬೇರಿ ಥರ ಆಡ್ತಾನೆ ಅವನು? ಸರ್ ಮನೇಲೆಲ್ಲ ಕುತ್ಕೊಂಡು ನಾನು ಹೇಳ್ಕೊಡ್ತೀನಿ. ನೋಡಿ ಅಮ್ಮ, ನೋಡಿ, ನೀವೇ ಓಪನ್ ಮಾಡಿ, ನಾವೇನು ಸುಳ್ಳು ಹೇಳ್ತೀವಾ? ನೋಡಿ ಯಾವ ಥರ ನಂಬರ್ ತೆಗ್ದಿದ್ದಾನೆ ಅನ್ನೋ ಟೆಸ್ಟಲ್ಲಿ ಅಂದ್ಬಿಟ್ಟು. ಯಾವ ಟೆಸ್ಟಲ್ಲೂ ಇಂಪ್ರೂವ್ ಆಗಿಲ್ಲಮ್ಮ. ನಿಮಗೆ ಹೋದ ಸಲ ನೀವು ಹೇಳಿದ್ದೆ ಅಲ್ವಾ, ಅವನ್ನ ಸ್ವಲ್ಪ ಇಂಪ್ರೂವ್ ಮಾಡಬೇಕು, ಮನೇಲಿ ಕುಣಿಸ್ಕೊಂಡು ಓದಬೇಕು ಅಂದ್ಬಿಟ್ಟು. ಸರ್ ನಾನು ಆದಷ್ಟು ಕುಣಿಸ್ಕೊಂಡು ಹೇಳ್ಕೊಡ್ತೀನಿ ಸರ್. ಅದೇನೋ ಅವನಿಗೆ ಅರ್ಥನೇ ಆಗಿಲ್ಲ ಸರ್, ಏನು ಮಾಡೋದು? ನೋಡಿ ಅಮ್ಮ, ಈ ಥರ ಆದರೆ ಮುಂದೆ ತುಂಬ ಕಷ್ಟ ಆಗುತ್ತೆ ಅಮ್ಮ ಅವನಿಗೆ, ಆಯಿತಾ? ಅವನು ಇನ್ನೂ ಚೆಂದಾಗಿ ಇಂಪ್ರೂವ್ ಆಗಬೇಕು. ಏನು L K G U K G ಮಕ್ಕಳ ಥರ ಆಡಿದ್ರೆ ಹೇಗೆ? ಅವ್ನ ಕ್ಲಾಸಲ್ಲಿ ಇವನೇ ಅಮ್ಮ ಫಸ್ಟು ಡಲ್ಲಿರೋದು, ಯಾರೂ ಅಷ್ಟು ಡಲ್ಲಿಲ್ಲ. ಎಷ್ಟು ಹೊತ್ತಿನಲ್ಲೂ ಎಲ್ಲ ಪೀರಿಯಡಲ್ಲೂ ಇವನು ಮಲ್ಕೊಂಡಿದ್ದೇ ಮಾಡಿದ್ರೆ ತಲೆಗೆ ಯಾವ ಥರ ಹೋಗುತ್ತೆ? ಯಾವ ಪಾಠ ಆಗಲಿ ಏನಾಗಲಿ, ಅವನು ಎಷ್ಟೊತ್ತಲ್ಲೂ ಮಲ್ಗೋದು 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 ಬಿಟ್ಟರೆ ಯಾವುದೇ ಇಲ್ಲ ಅವನು, ಬೇರೆ ಏನೂ ಮಾಡಲ್ಲ. ತಿನ್ನೋದು ಮತ್ತು ಮಲ್ಗೋದು ಇದೇ ಥರ ಆಗ್ತಾಯಿದೆಯಮ್ಮ. ಈ ಥರ ಆದರೆ ಮುಂದೆ ಅವನಿಗೆ ಭಾಳ ತೊಂದರೆ ಆಗುತ್ತಮ್ಮ. ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ತುಂಬ ಎಜುಕೇಷನ್ is most important ಅಮ್ಮ. ನಿಮಗೆ ಗೊತ್ತಲ್ವಾ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ. ಏನಂದರೆ ಏನೂ ಇಲ್ಲ, ಎಲ್ಲ ಟೀಚರ್ಸು ಇವನ್ನ ತುಂಬ ಮುಂದೆ ಬೆಂಚಲ್ಲಿ ಕುಣಿಸ್ಕೊಂಡೇ ಪಾಠ ಹೇಳ್ಕೊಡ್ತಾರೆ. ಆದ್ರೂ ಅವನು ನಿದ್ದೆ ಮಾಡೋದು ತಪ್ಪಿಸಿಲ್ಲ. ಸುಮ್ಮನೆ ಎಷ್ಟೊತ್ತಿನಲ್ಲಿ ಡಲ್ಲಾಗಿರ್ತಾನೆ, ಸ್ವಲ್ಪ ಓದಲ್ಲ, ಸ್ವಲ್ಪ ಚೇಷ್ಟೆನೂ ಕೂಡ. ಓದೋರ ಒಂದು ಹುಡುಗನಿಗೆ ಹೊಡೆದ್ಬಿಟ್ಟು ಸ್ವಲ್ಪ ಗಾಯ ಕೂಡ ಆಗಿತ್ತು. ನಾವು ಸುಮ್ಮನೆ ಚಿಕ್ಕ ಪುಟ್ಟ ವಿಷಯನ ದೊಡ್ಡದು ಮಾಡೋದು ಬೇಡ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೂಡ ಮಾಡಲಿಲ್ಲ. ನೋಡಿ ಅಮ್ಮ, ಮನೆ ಒಳಗಡೆ ಕುಣಿಸಿ ಆ ಹುಡುಗನಿಗೆ ಸ್ವಲ್ಪ ಹೇಳ್ಕೊಡಿ ನೀವು. ಮನೇಲಿ ನಾವು ಎಷ್ಟೇ ಸ್ಕೂಲಲ್ಲಿ ಪಾಠ ಮಾಡಿದ್ರೂ ಮನೇಲಿ ಹೇಳ್ಕೊಟ್ರೆ ಮಾತ್ರ ಅವರು ಇಂಪ ಇಂಪ್ರೂವ್ ಆಗ್ತಾರೆ. ಕೆಲವು ಮಕ್ಕಳು ಇಲ್ಲಿ ಟೀಚರ್ಸ್ ಹೇಳ್ಕೊಟ್ಟಾಗಲೇ ಇಂಪ್ರೂವ್ ಆಗ್ತಾರೆ. ಇನ್ನು ಕೆಲವು ಮಕ್ಕಳನ್ನ ಮನೇಲಿ ಕುಣಿಸಿ ಏನೇ ಇದ್ರೂ ನೀವು ಹೇಳ್ಕೊಡ್ಬೇಕಮ್ಮ ಅಲ್ಲಿ, ಆಯಿತಾ? ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ನೋಡಿ, ಇನ್ನೇನು ಇವಾಗ ಆಲ್ರೆಡಿ ಇವಾಗ ಎಕ್ಸಾಮ್ ಬರ್ತಾ ಇದೆ ಎಸ್ ಎ ಒನ್ನು, ಅದಕ್ಕೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕಲ್ವ ನೀವು? ಸರಿ ಸರ್, ಆಯಿತು. ಕುಣಿಸಿ ಎಲ್ಲ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ ಸರ್. ಸರಿ, ಇನ್ಮೇಲೆ ನೋಡ್ಕೊಳ್ಳಿ ಸರ್, ನಾನೇ ಕುಣಿಸಿ ಹೇಳ್ಕೊಡ್ತೀನಿ. ಸರಿ ಅಮ್ಮ, ಆಯಿತು. ನೋಡಿ, ಸೈನ್ ಹಾಕ್ಬಿಟ್ಟು ನೀವು ಹೊರಡಿ ಮತ್ತೆ. ಆಮೇಲೆ ಅಮ್ಮ ನೋಡಿ ಅಮ್ಮ, ನಮ್ಮ ಸ್ಕೂಲ್ ಕಡೆಯಿಂದನೇ ಒಂದು ಟ್ಯೂಷನ್ ಓಪನ್ ಆಗ್ತಾಯಿದೆ, ಸರಿನಾ?
ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಆಗುತ್ತೆ. ಆ, ಚೆನ್ನಾಗಿರೋ ಒಳ್ಳೆ ಎಕ್ಸ್ಪರ್ಟ್ ಟೀಚರ್ಸೇ ಹೇಳ್ಕೊಡ್ತಾರೆ. ನೀವು ಬೇಕಾದ್ರೆ ಅಲ್ಲಿಗೆ ಸೇರಿಸ್ಬೋದು ನೋಡಿ ಅಮ್ಮ. ಸರಿ ಸರ್, ಆಯಿತು, ಟ್ಯೂಷನ್ಗೆ ಸೇರಿಸ್ತೀವಿ ಸರ್. ಮನೇಲಿ ಅಂದರೆ ಕುತ್ಕೊಂಡು ಅವ್ನು ಓದ್ಕೊಳ್ಳೋಕ್ಕಿಲ್ಲ, ಎಷ್ಟು ಹೇಳಿದ್ರು ಅಷ್ಟೇನ ಸುಮ್ಮನೆ ಇದು ಆಟ ಮಾಡ್ತಾನೆ. ಅದಕ್ಕಿಂತ ಟ್ಯೂಷನ್ ಸೇರಿಸ್ಬಿಟ್ರೆ ಒಳ್ಳೇದು ಸರ್. ಹ್ಮ್, ಸರ್ ನೋಡಿ, ಇವನು ಅಡ್ಮಿಷನ್ ಮಾಡ್ಕೊಳ್ಳಿ. ಓಪನ್ ಆಗಲಿ ಅಮ್ಮ, ನೋಡಿ ಓಪನ್ ಆಗುತ್ತೆ. ಈ ಈ ವೀಕ್ ಇಲ್ಲ ನೆಕ್ಸ್ಟ್ ವೀಕಲ್ಲಿ ಓಪನ್ ಆಗುತ್ತೆ. ಅದಾದಮೇಲೆ ನೀವು ಅಡ್ಮಿಷನ್ ಮಾಡಿಸಿ ಆಯಿತಾ. ಆಮೇಲೆ ದಸರಾ ರಜಕ್ಕೆಲ್ಲ ನೀವು ಮನೇಲಿ ಸುಮ್ಮನೆ ಕುಣಿಸ್ಕೋಬೇಡಿ ಅವನ್ನ, ಎಲ್ಲಾದರೂ ಟ್ಯೂಷನ್ಗೆ ಹಾಕಿ, ಇಂಪ್ರೂವ್ ಆಗಲಿ ಸ್ವಲ್ಪ. ತುಂಬ ಡಲ್ ಇದ್ದಾನಮ್ಮ, ಹೊಸಿ ಇಂಪ್ರೂವ್ ಮಾಡಲೇಬೇಕು, ಇಲ್ಲಾಂದರೆ ಕಷ್ಟ. ಇವತ್ತಿನ ಕಾಲದಲ್ಲಿ ಎಜುಕೇಷನ್ ಇಲ್ಲ ಅಂದರೆ ಏನೂ ಇಲ್ಲ ಅಲ್ವಾ? ಅದಕ್ಕೋಸ್ಕರ ನಿಮ್ಮನ್ನ ಕರೆಸಿ ಹೇಳೋಣ. ತುಂಬ ದಿನದಿಂದ ಬರೋಕ್ಕೆ ಹೇಳ್ತಿದ್ದೆ, ಆ, ನಿಮ್ಮ ಪೇರೆಂಟ್ಸ್ ಕರ್ಕೊಬಾ ಕರ್ಕೊಬಾ ಅಂತ ಅವನಿಗೆ. ಅವ್ನು ಹೇಳಿದ್ನಾ? ಇಲ್ಲ ಸರ್, ಅವ್ನು ಯಾವತ್ತೂ ಪೇರೆಂಟ್ಸ್ ಮೀಟಿಂಗ್ ಅಂತಲೇ ಕರೆದಿಲ್ಲ ಅವ್ನು ನಮಗೆ, ಹೇಳೇ ಇಲ್ಲ ಸರ್ ಅವ್ನು ಯಾವಾಗಲೂ. ಹಾಂ, ಈಗ ಕಮ್ಮಿ ತೆಗ್ದಿದ್ದಾನೆ ಅಲ್ವಾ, ಇದೆಲ್ಲ ಗೊತ್ತಾಗುತ್ತೆ ಅಂದ್ಬಿಟ್ಟು ಆ ಥರ. ಅದಕ್ಕೇ ನೀನು ಹೇಳ್ತೀಯೋ ಇಲ್ವೇನೋ ಅಂತ ಅಂದೆ. ಹೇಳಿದ್ದೀನಿ ಹೇಳಿದ್ದೀನಿ ಅಂತ ಹೇಳ್ತಿದ್ನಲ್ಲ, ಇರಲಿ ನಿಮ್ಮನ್ನು ಕೇಳೋಣ ಡೈರೆಕ್ಟಾಗಿ ಅಂದ್ಬಿಟ್ಟು ಬೇರೆ ಹುಡುಗನ ಕಳಿಸಿದ್ದು ನಾವು. ತುಂಬ ತುಂಬ ಇದಿದ್ದಾನಮ್ಮ, ತುಂಬ ಮದ್ ಮಂದ. ಎಲ್ಲ ಮಕ್ಕಳು ಚೂಟಾಗಿರ್ತಾರೆ, ಇವನು ಬೇರೆದ್ರಲ್ಲಿ ಚೂಟಿದ್ದಾನೆ. ಜಗಳ ಮಾಡೋದ್ರಲ್ಲಿ, ಹೊಡೆದಾಡೋದ್ರಲ್ಲಿ, ಇದರಲ್ಲೆಲ್ಲ ಚೂಟಿದ್ದಾನೆ. ಓದೋದ್ರಲ್ಲಿ ಸ್ವಲ್ಪನೂ ಇಂಪ್ರೂವ್ಮೆಂಟ್ ಇಲ್ಲಮ್ಮ. ಆ, ಈ ಥರ ಆದರೆ ಮುಂದೆ ಕಷ್ಟ ಆಗುತ್ತೆ. ಆ, ಆಯ್ತಮ್ಮ, ನೋಡಿ ನೀವು ನಿಮಿಷ ಇರಿ. ಹಾಂ, ಏ ಬಿಮಲ್ ಕರೀರೋ ಸರ್. ಏನಿಲ್ಲ ಇದು ನೋಡು, ಯಾವ ಥರ ತೆಗ್ದಿದ್ದೀನಿ ನಂಬರ ಅಂತ. ಏನಿದು ಒಂದು ಸೊನ್ನೆ ಒಂದು ಸೊನ್ನೆ ಅಂತ ತೆಗ್ದಿದೆಯಲ್ಲ ನೀನು? ಹ್ಞೂ ಸಾರಿ ಅಮ್ಮ, ನೆಕ್ಸ್ಟ್ ಟೈಮ್ ಓದ್ತೀನಿ. ಮನೇಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಬೇಕಪ್ಪ, ಆಯಿತಾ? ಇನ್ನೊಂದು ಸಲ ಈ ಥರ ರಿಪೀಟ್ ಆದರೆ ತುಂಬ ಕಷ್ಟ ಆಗುತ್ತೆ. ಸುಮ್ಮನೆ ನಮ್ಮ ಸ್ಕೂಲ್ಗೆಲ್ಲ ಕೆಟ್ಟ ಹೆಸರು ತರಬಾರ್ದು, ಚೆನ್ನಾಗಿ ಓದಬೇಕು ನೀವು. ಹ್ಞೂ ಸರಿ ಸರ್, ಆಯಿತು ಓದ್ತೀನಿ. ಓದಬೇಕು ಇನ್ಮೇಲೆ ಇವು ಇದೇ ಕೊನೆ. ಮನೆಗೆ ಬಂದ ತಕ್ಷಣ ಕುಣಿಯಕ್ಕೆ ಹೋದ್ರೆ ಕಾಲು ಮುರಿದು ಬಿಡ್ತೀನಿ. ಕುತ್ಕೊಂಡು ಓದೋದ್ಕಲ್ಲಿ ನೀನು. ಸರಿ ಅಮ್ಮ, ಆಯಿತು. ಹಾಂ ಸರಿ ಅಮ್ಮ, ಆಯಿತು. ಇವಾಗ ಹೊರಡಿ ನೀವು, ಅವ್ನು ಕೂಡಿಸಿ ಪ್ರಾಕ್ಟೀಸ್ ಮಾಡಿಸಿ. ಸರಿನಮ್ಮ. ಸರಿ ಸರ್, ನಮಸ್ಕಾರ. ಹಾಂ ಆಯಿತು ಆಯಿತು ಸರ್, ಕರ್ಕೊಂಡೋಗ್ಲಾ ಇವಾಗ? ಇಲ್ಲಮ್ಮ, ಇನ್ನೂ ಕಾಲು ಗಂಟೆ ಟೈಮ್ ಇದೆ ಬೆಲ್ ಹೊಡೆಯಲಿಕ್ಕೆ. ಮತ್ತೆ ನಾವು ಕಳ್ಳು ಬೆಲ್ ಆದಮೇಲೆ ಬರ್ತಾನೆ ಬಿಡಿ. ಸರಿ ಸರ್, ಆಯಿತು ಸರ್. ರಿಪೋರ್ಟ್ ಕಾರ್ಡು ಇಟ್ಕೊಂಡಿರಿ, ನಿಮ್ಮ ಹತ್ರನೇ ಇಟ್ಕೊಂಡಿರಿ. ಸರಿ ಸರ್, ಆಯಿತು. ನಡಿ ನಡಿ, ನೀನು ಮಾಡ್ತೀನಿ ನಡಿ, ಬರೆ ಕಳಿಸಿ ತಿಕ್ಕದ ಮೇಲೆ ಮಾಡ್ತೀನಿ. ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟ ಕೊಟ್ಟಿದ್ದಾರೆ ನಮ್ಮ ಹೊಟ್ಟೆಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.